ಭಕ್ತರ ಇಷ್ಟಾರ್ಥ ಈಡೇರಿಸುವ ಬಿದನಗೆರೆ ಕ್ಷೇತ್ರ. ವಿಶ್ವವಿಖ್ಯಾತ ಬೃಹತ್ ಪಂಚಮುಖಿ ದರ್ಶನದ ಭಾಗ್ಯ.
ಸೊ ಅವ್ರು ಏನ್ ಬೇಡ್ಕೊಂಡಿದಾರೋ ಅದೆಲ್ಲ ಒಳ್ಳೇದೇ ಆಗಿದೆ.
ದೇವಸ್ಥಾನ ಕಾಲಿಟ್ ಕೂಡಲೇ ಆ ವೈಬ್ರೇಷನ್ನೇ ಬೇರೆ.
ನಾವೇನು ಹೇಳೋದೇ ಬೇಡ, ಮುಂಚೆನೇ ಪೇಪರ್ನೊಳಗೆ ಬರೆದು ನಮ್ಗೆ ತೋರಿಸೇ ಬಿಡ್ತಾರೆ. ನಮ್ಮ ನಮ್ಮ ಬೇಡಿಕೆನೆಲ್ಲ ಪೇಪರ್ನೊಳಗೆ ಇರ್ತದೆ. ಅದೊಂಥರ ಆಶ್ಚರ್ಯ ಅನ್ಸುತ್ತೆ ಅಂತ.
ಇಲ್ಲಿಗೆ ಬಂದು ಕೇಳ್ಕೊಂಡು ಹೋದ್ಮೇಲೆ ನನಗೂ ನನ್ನ ಪಾಪು ಹುಟ್ಟಿತು.
ಆಮೇಲೆ ನಮ್ಮದು ಮದುವೆದು ನಾವು ಕೇಳ್ಕೊಂಡಿದ್ವಿ. ಅವರು ಹೇಳ್ದಂಗ್ಲೇ ಡಿಸೆಂಬರ್ 2024 ಅಂತಲೇ ಆಗಿತ್ತು. ಹಾಗೆ ಕೂಡ ಅದು ನಿಜ ಆಗಿ ನಮ್ಮ ಮದುವೆ ಆಯಿತು.
ಕರ್ನಾಟಕದ ಶನಿ ಸಿಂಗಣಾಪುರ ಭಕ್ತರ ಕಷ್ಟ ಕಾರ್ಪಣ್ಯ ಈಡೇರಿಸೋ ಪವಿತ್ರ ಕ್ಷೇತ್ರ. ಬೇಡಿ ಬಂದ ಭಕ್ತರ ಇಷ್ಟಾರ್ಥ ಈಡೇರಿಸುವ ತಾಣ, ನಿತ್ಯ ದಾಸೋಹದ ಕೇಂದ್ರ, ದೇಶ ವಿದೇಶದ ಭಕ್ತರನ್ನ ಸೆಳೆಯುವ ಕರ್ನಾಟಕದ ಏಕೈಕ ದೇಗುಲ ಶ್ರೀ ಬಿದನಗೆರೆ ಬಸವೇಶ್ವರ ಮಠ. ಕಲ್ಪತರು ನಾಡು ತುಮಕೂರು ಜಿಲ್ಲೆ ಕುಣಿಗಲ್ ತಾಲೂಕಿನಲ್ಲಿ ಈ ಕ್ಷೇತ್ರವಿದೆ. ಬಿದನಗೆರೆ ಶ್ರೀ ಬಸವೇಶ್ವರ ಮಠ ಮನುಕುಲದ ಒಳಿತಿಗೆಂದೇ ನೆಲೆಯಾಗಿದೆ. ಇಲ್ಲಿರುವ ವೈಶಿಷ್ಟ್ಯಗಳು ದೇಶ ವಿದೇಶದ ಸಹಸ್ರಾರು ಭಕ್ತರನ್ನ ತನ್ನೆಡೆ ಸೆಳೆಯುತ್ತಿದೆ. ಒಂದೇ ಕಡೆ ಪಂಚಮುಖಿ ಶ್ರೀ ಆಂಜನೇಯ, ನವಗ್ರಹ ದಂಪತಿಗಳು, ಶ್ರೀ ಶನೇಶ್ವರ ದೇವರುಗಳ ದರ್ಶನ ಏಕಕಾಲಕ್ಕೆ ಪಡೆಯಬಹುದು.
ಈ ದೇವಸ್ಥಾನಕ್ಕೆ ನಾವು ಸುಮಾರು 10 ವರ್ಷದಿಂದ ಬರ್ತಾ ಇದೀವಿ. ಸೊ ಈ ದೇವಸ್ಥಾನಕ್ಕೆ ನನಗೆ ಮೊದಲು ಕರ್ಕೊಂಬಂದಿದ್ದು ನಮ್ಮ ಅತ್ತೆ. ಸೊ ನಮ್ಮ ಅತ್ತೆಗೆ 3 ಜನ ಮಕ್ಕಳು, ಅವರ ಮಗ ಮತ್ತೆ ಇಬ್ರು ಹೆಣ್ಮಕ್ಳು. ಸೊ ಅವ್ರ ಮಕ್ಳಿಗೆ ಮದುವೆ ಆಗಲಿ, ಎಲ್ಲ ಒಳ್ಳೇದಾಗ್ಲಿ ಅಂತ ಬೇಡ್ಕೊಂಡು ಬಂದಿದ್ರು. ಸೊ ಅವ್ರು ಏನು ಬೇಡ್ಕೊಂಡಿದ್ದಾರೋ ಅದೆಲ್ಲ ಒಳ್ಳೇದೇ ಆಗಿದೆ. ಸೊ ಅವ್ರು ಗುರೂಜಿ ಹೇಳಿದ್ರು, ಒಂದು ಹೋಮ ಮಾಡಿಸಿ ಗಂಡ ಹೆಂಡತಿ ಇಬ್ರು ಸೇರಿ ನಿಮ್ಮ ಮಕ್ಳಿಗೆ ಒಳ್ಳೆ ಕಡೆ ಸಿಗುತ್ತೆ ಅಂತ ಹೇಳಿದ್ರು. ಸೊ ಅದೇ ರೀತಿ 1.5 ವರ್ಷದ ಒಳಗಡೆ 3 ಜನಕ್ಕೆ ಮದುವೆ ಆಗಿ ಮಕ್ಕಳು ಕೂಡ ಆದರು. ಸೊ ಅವ್ರು ಹೇಳ್ದಂಗೆ ನಾವೆಲ್ಲ ಮಾಡಿದ್ದೀವಿ. ಅದೇ ರೀತಿ ನಮಗೆಲ್ಲ ಒಳ್ಳೇದೇ ಆಗಿದೆ. ಸೊ ನಂಬಿ ಬನ್ನಿ ಅಷ್ಟೇ.
ಭಕ್ತರ ಸರ್ವ ಇಷ್ಟಾರ್ಥ ಈಡೇರಿಸುವ ಏಕೈಕ ಕ್ಷೇತ್ರವಾಗಿದೆ. ಕರ್ನಾಟಕದ ಶನಿ ಸಿಂಗಣಾಪುರವೆಂದೇ ಪ್ರಸಿದ್ಧಿ ಪಡೆದಿದೆ.
ನಾನು ಇಲ್ಲಿಗೆ 15 ವರ್ಷದಿಂದ ಬರ್ತಾ ಇದ್ದೀನಿ ಈ ದೇವಸ್ಥಾನಕ್ಕೆ. ನಾನು ಒಂದು ಕುತ್ಕೊಂಡು TV ನೋಡಬೇಕಾದ್ರೆ ನನಗೆ ಇದು ಪ್ರೋಗ್ರಾಮ್ ಗೊತ್ತಾಯಿತು. ಸೊ ಗುರುಗಳನ್ನ ಮೀಟ್ ಮಾಡೋಣ ಅಂತ ಬಂದೆ. ಸೊ ಬಂದು ನಂದು ಪ್ರಾಬ್ಲಮ್ ಎಲ್ಲ ಹೇಳ್ಕೊಂಡೆ. ನೀನು ಬಂದು ಇಲ್ಲಿ ಎಲ್ಲ ಪೂಜೆ ಮಾಡಮ್ಮ, ಹೋಮ ಎಲ್ಲ ಆಗುತ್ತೆ, ಹೋಮ ಮಾಡಿಸು, ಕಷ್ಟ ಎಲ್ಲ ಪರಿಹಾರ ಆಗುತ್ತೆ ಅಂತ ಹೇಳಿದ್ರು. ನಾನು ಅವ್ರು ಹೇಳ್ದಂಗೆ ಎಲ್ಲ ಮಾಡ್ಕೊಳ್ತಾ ಬರ್ತಾ ಇದ್ದೀನಿ.
ತುಂಬ ಚೆನ್ನಾಗಾಗಿದೆ.
ವಿಶ್ವದ ಎಲ್ಲಿಯೂ ಕಾಣಸಿಗದ 161 ಅಡಿ ಎತ್ತರದ ಪಂಚಮುಖಿ ಆಂಜನೇಯ ವಿಗ್ರಹ ಇಲ್ಲಿ ಮಾತ್ರ ಇದೆ. ಪಂಚಮುಖಿ ಆಂಜನೇಯ ದರ್ಶನ ಪಡೆಯೋ ಭಾಗ್ಯ ಪುರಾತನ ಕಾಲದಿಂದಲೂ ಪವಿತ್ರವೆಂದು ನಂಬಲಾಗಿದೆ. ಈ ಕ್ಷೇತ್ರದ ಪ್ರಮುಖ ಆಕರ್ಷಣೆಯೇ ಈ ಬೃಹತ್ ವಿಗ್ರಹ.
ಇವತ್ತು ನಾನು ಬಿದ್ದನಗೆರೆ ಪಂಚಮುಖಿ ಆಂಜನೇಯ ದೇವಸ್ಥಾನಕ್ಕೆ ಬಂದೆ. ಈ ದೇವಸ್ಥಾನದ ಬಗ್ಗೆ ಹೇಗೆ ಗೊತ್ತಾಯ್ತು ಅಂದ್ರೆ, ನಮ್ಮಮ್ಮ ಒಂದು 6 ತಿಂಗಳ ಹಿಂದೆ ಟಿವಿಯಲ್ಲಿ ನೋಡಿ, ಆ ದೇವಸ್ಥಾನ ತುಂಬಾ ಚೆನ್ನಾಗಿದೆ, ಆ ಗುರೂಜಿ ಬಗ್ಗೆ ಕೂಡ ಅವ್ರು ನೋಡಿ ಬಹಳ ಖುಷಿಪಟ್ಟು ಹೋಗೋಣ ಹೋಗೋಣ ಅಂತ ಹೇಳ್ತಾ ಇದ್ರು. ಖಂಡಿತ ಹೋಗೋಣಮ್ಮ ಅಂತ 6 ತಿಂಗಳ ಹಿಂದೆ ಹೇಳಿದ್ದು ಇವತ್ತು ನೆರವೇರಿದೆ. ಎಲ್ಲದಕ್ಕೂ ಕೂಡ ಕಾಲ ಕೂಡ ಬರಬೇಕು ಅಂತಾರಲ್ಲ ಹಾಗೆ ನಿಜವಾಗ್ಲೂ ಒಂದು ಒಳ್ಳೆ ಸಮಯದಲ್ಲೇ ಬಂದಿದೀವಿ ಅಂತ ನನಗೆ ಫೀಲ್ ಆಗ್ತಾ ಇದೆ. ಯಾಕಂದ್ರೆ ದೇವಸ್ಥಾನ ಕಾಲಿಟ್ ಕೂಡಲೇ ಆ ವೈಬ್ರೇಷನ್ನೇ ಬೇರೆ. ಎಷ್ಟು ವಿಶಾಲವಾಗಿದೆ ಈ ದೇವಸ್ಥಾನ ಅಂತಂದ್ರೆ, ರೋಡ್ ಸೈಡಲ್ಲೂ ಈ ಪಂಚಮುಖಿ ಆಂಜನೇಯನ ವಿಗ್ರಹ ಕಾಣುತ್ತೆ. ಯಾಕಂದ್ರೆ ವಿಶ್ವದಲ್ಲೇ ಅತಿ ಎತ್ತರದ ಪಂಚಮುಖಿ ಆಂಜನೇಯನ ಪ್ರತಿಮೆ ಇದು. 161 ಅಡಿ ಎತ್ತರ ಇದೆ. ನಿಜವಾಗ್ಲೂ ಖುಷಿ ಆಗುತ್ತೆ ಇಲ್ಲಿಗೆ ಬಂದ್ಬಿಟ್ರೆ, ಎಷ್ಟು ಅಚ್ಚುಕಟ್ಟಾಗಿ.
ದಂಪತಿಗಳ ಸಮೇತ ನೆಲೆ ನಿಂತ ನವಗ್ರಹಗಳು. ಇಲ್ಲಿಗೆ ಬಂದ್ರೆ ಗ್ರಹ ದೋಷಗಳ ಪರಿಹಾರ ಪಕ್ಕಾ. ಬಹುತೇಕ ದೇವಸ್ಥಾನಗಳಲ್ಲಿ ನವಗ್ರಹ ವಿಗ್ರಹಗಳನ್ನ ಕಾಣಬಹುದು. ಆದ್ರೆ ಇಲ್ಲಿಯ ವಿಶೇಷ ಅಂದ್ರೆ ದಂಪತಿಗಳ ಸಮೇತ ನವಗ್ರಹ ಮೂರ್ತಿಯ ದರ್ಶನ ಸಿಗುತ್ತೆ. ಮನುಷ್ಯನ ಗ್ರಹ ಗತಿಗಳನ್ನ ಹೋಗಲಾಡಿಸುವ ಕ್ಷೇತ್ರ ಇದಾಗಿದೆ. ತಮ್ಮ ಮಡದಿಯರೊಂದಿಗಿರುವ ವಿಗ್ರಹ ದರ್ಶನ ಮಾಡೋದೇ ಪುಣ್ಯ. ನವಗ್ರಹ ದಂಪತಿಗಳಿಗೆ ಅರ್ಪಿಸುವ ಪೂಜಾ ಸಾಮಗ್ರಿಗಳು ಕೂಡ ಇಲ್ಲೇ ಲಭ್ಯವಿದೆ.
ನಮಸ್ತೆ, ನನ್ನ ಹೆಸರು ಸಚಿನ್ ಅಂತ, ಬೆಂಗಳೂರಿಂದ ಬಂದಿರೋದು. ಒಂದು ದೇವಸ್ಥಾನಕ್ಕೆ ಬಂದು ಒಂದು 2-3 ವರ್ಷದಿಂದ ಬರ್ತಾ ಇದ್ದೀವಿ. ಸೊ ಗುರೂಜಿ ಹತ್ರ ಬಂದು ಅವರು ಅದರಿಂದ ನೋಡಿ ಹೇಳ್ತಾರಲ್ಲ, ಸೊ it's miracle ಒಂಥರ. ನಾವು ಮನಸ್ಸಲ್ಲಿ ಏನು ಅಂದ್ಕೊಂಡಿರ್ತೀವೋ ಅದೇ ಅವರು ಬರೆದು ತೋರಿಸಿ ಅದಕ್ಕೆ ಎಲ್ಲ ಸೊಲ್ಯೂಷನ್ಸ್ ಕೊಡ್ತಾರೆ. ಒಂಥರ ಎಲ್ಲ ಒಳ್ಳೆಯದಾಗಿದೆ ಬಂದಾಗಿಂದ.
ನಾವೇನು ಹೇಳೋದೇ ಬೇಡ, ಮುಂಚೆನೇ ಪೇಪರ್ನೊಳಗೆ ಬರೆದು ನಮ್ಗೆ ತೋರಿಸೇ ಬಿಡ್ತಾರೆ. ನಮ್ಮ ನಮ್ಮ ಬೇಡಿಕೆನೆಲ್ಲ ಪೇಪರ್ನೊಳಗೆ ಇರ್ತದೆ. ಅದೊಂಥರ ಆಶ್ಚರ್ಯ ಅನ್ಸುತ್ತೆ ಒಂಥರ ನೋಡಲಿಕ್ಕೆ ಅದನ್ನು. ಆಮೇಲೆ ಅವ್ರು ಏನೇನು ಹೇಳಿರ್ತಾರೋ ಅದೆಲ್ಲ ಸತ್ಯವಾಗಿದೆ ನಮ್ಮ ಜೀವನದೊಳಗೆ. ಅದೇ ರೀತಿ ದೇವರು ಕೂಡ ನಮಗೆಲ್ಲ ಆಶೀರ್ವಾದ ಕೊಟ್ಟಿದ್ದಾನೆ.
ಇಲ್ಲಿರುವ ಶನೀಶ್ವರ ಮೂರ್ತಿಗೆ ವಿಶೇಷ ಅಭಿಷೇಕ ನಡೆಯುತ್ತೆ. ಸುವರ್ಣ ಲೇಪಿತ ಶನೀಶ್ವರ ಮೂರ್ತಿಗೆ ಎಳ್ಳೆಣ್ಣೆ ಅಭಿಷೇಕ ಮಾಡೋದ್ರಿಂದ ಗ್ರಹದೋಷ ನಿವಾರಣೆಯಾಗತ್ತೆ ಎಂಬ ಪ್ರತೀತಿ ಇದೆ. ಶನಿವಾರ ಭಾನುವಾರವಂತೂ ವಿಶೇಷ ಪೂಜೆ ನಡೆಯುತ್ತೆ.
ನಾವು ಒಂದು ವರ್ಷದಿಂದ ಬರ್ತಾ ಇದ್ದೀವಿ. ನಮ್ಗೆ ತುಂಬ ಒಳ್ಳೇದಾಗಿದೆ. ಸತ್ಯ ಶನೇಶ್ವರ ನಂಬಿದ್ದೀವಿ, ತುಂಬ ಒಳ್ಳೇದಾಗ್ತಾ ಇದೆ. ಅದಕ್ಕೋಸ್ಕರ ನನಗೆ ಗೊತ್ತಿರೋರ್ನ, ನಮಗೆ ಫ್ರೆಂಡ್ಸ್ನ, ಅಕ್ಕಪಕ್ಕದ ಮನೆಯವ್ರನ್ನೆಲ್ಲ ಕರ್ಕೊಂಬಂದು ಪರಿಚಯ ಮಾಡಿ ಮತ್ತು ಗುರೂಜಿ ಹತ್ರ ಆಶೀರ್ವಾದ ತಗೊಂಡು ಹೋಗ್ತಿದ್ವಿ. ತುಂಬ ಒಳ್ಳೇದಾಗಿದೆ ನಮಗೆ.
ಇಲ್ಲಿಗೆ ಬಂದು ಕೇಳ್ಕೊಂಡು ಹೋದ್ಮೇಲೆ ನನಗೂ ನನ್ನ ಪಾಪು ಹುಟ್ಟಿತು. ಮೋಕ್ಷಿತ್ ಅಂತ ಹೆಸರು ಇಟ್ಟಿದ್ದೀವಿ. ತುಂಬ ಚೆನ್ನಾಗಿ ಒಳ್ಳೇದಾಗಿದೆ, ನಿಜವಾಗ್ಲೂ ತುಂಬ ಒಳ್ಳೇದಾಗಿದೆ.
ದೇವಸ್ಥಾನದ ಗೋಪುರದಲ್ಲಿ 50 ಅಡಿ ಎತ್ತರದ ಜೋಡಿ ಕಾಕಾ ವಾಹನಗಳು ಎಲ್ಲರ ಗಮನ ಸೆಳೆಯುತ್ತೆ. ಇಲ್ಲಿ ಬಂದ ಭಕ್ತರಿಗೆ ನಿತ್ಯ ದಾಸೋಹ ಇದ್ದೇ ಇರುತ್ತೆ. ಧರ್ಮಾಧಿಕಾರಿ ಶ್ರೀ ಧನಂಜಯ ಗುರೂಜಿಯವರ ನೇತೃತ್ವದಲ್ಲಿ ನಿರಂತರ ಧಾರ್ಮಿಕ ಕಾರ್ಯಗಳು ಸುಗಮವಾಗಿ ಸಾಗಿವೆ. ಭಕ್ತರ ಸಕಲ ಕಷ್ಟಗಳಿಗೆ ಇಲ್ಲಿ ಪರಿಹಾರವಿದೆ.
ಸೊ ನಾವು ಈ ದೇವಸ್ಥಾನ ಒಂದು 2-3 ವರ್ಷದಿಂದ ಬರ್ತಾ ಇದ್ದೀವಿ. ಗುರುಗಳನ್ನೆಲ್ಲ ಭೇಟಿ ಮಾಡಿಬಿಟ್ಟು ನಮ್ಮ ಕಷ್ಟಗಳನ್ನೆಲ್ಲ ಅವ್ರ ಹತ್ರ ಹೇಳ್ಕೊಂಡಾಗ ನಮಗೆ ಪರಿಹಾರ ಸಿಕ್ಕಿದೆ. ನಮ್ಮ ಅಪ್ಪಂದು ಕೆಲಸದ ತೊಂದರೆ ಎಲ್ಲ ಇದ್ದಾಗಲೂ ಅವರಿಗೆಲ್ಲ ಪರಿಹಾರ ಸಿಕ್ಕಿದೆ. ನಮ್ಮ ಅಣ್ಣ ಅತ್ತಿಗೆದಾಗಲಿ, ಆಮೇಲೆ ನಮ್ಮದು ಮದುವೆದು ನಾವು ಕೇಳ್ಕೊಂಡಿದ್ವಿ. ಅವರು ಹೇಳ್ದಂಗ್ಲೇ ಡಿಸೆಂಬರ್ 2024 ಅಂತಲೇ ಆಗಿತ್ತು. ಹಾಗೆ ಕೂಡ ಅದು ನಿಜ ಆಗಿ ನಮ್ಮ ಮದುವೆ ಆಯಿತು. ಅವರಿಂದ ನಮಗೆಲ್ಲ ಒಳ್ಳೆಯದಾಗಿದೆ.
ಯಾವುದೇ ಸಮಸ್ಯೆಗಳಿದ್ರೂ ಒಮ್ಮೆ ಈ ಪುಣ್ಯಕ್ಷೇತ್ರಕ್ಕೆ ಭೇಟಿ ನೀಡಿದ್ರೆ ಸಾಕು, ಎಲ್ಲವೂ ಪರಿಹಾರವಾಗುತ್ತೆ ಅನ್ನೋ ನಂಬಿಕೆ ಭಕ್ತರಲ್ಲಿದೆ. ನೀವು ಕೂಡ ಈ ಕ್ಷೇತ್ರಕ್ಕೊಮ್ಮೆ ಭೇಟಿ ನೀಡಿ. Run TV news, Bidanagere.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.